Hi hello friends, welcome to Veena's simple kitchen corner. ಇವತ್ತಿನ ವಿಡಿಯೋದಲ್ಲಿ ನಾನು ಮರಗೆಣಸು ಚಿಪ್ಸ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಮರಗೆಣಸು ಚಿಪ್ಪೆನ ಈ ರೀತಿಯಾಗಿ ಅದೊಂದು ಸ್ವಲ್ಪ ಓಪನ್ ಮಾಡಿ ಈ ರೀತಿ ಸುಳಿತಾ ಬಂದರೆ ಸಾಕು, ಅದು ಪೂರ್ತಿಯಾಗಿ ಬರುತ್ತೆ. ನಂತರ ಅದನ್ನು ವಾಶ್ ಮಾಡಿಕೊಂಡು ಈ ರೀತಿಯಾಗಿ ತುರಿದು ಮಾಡಬೇಕು. ಅಥವಾ ಕೆಲವರು ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಮಾಡ್ತಾರೆ. ಉದ್ದುದ್ದಾಗಿ ಕಟ್ ಮಾಡೋದ್ರಿಂದ ಅದು ಸ್ವಲ್ಪ ಗಟ್ಟಿ ಅನಿಸುತ್ತೆ. ಅದೇ ನೀವು ಈ ರೀತಿ ತುರಿದು ಮಾಡೋದ್ರಿಂದ ಸ್ವಲ್ಪ ಸಾಫ್ಟ್ ಬರುತ್ತೆ, ಅಷ್ಟು ಗಟ್ಟಿ ಅನಿಸಲ್ಲ. ನೋಡಿ, ಇದೇ ರೀತಿಯಾಗಿ ಎಲ್ಲನೂ ತುರ್ಕೊಬೇಕು. ನೆಕ್ಸ್ಟ್ ಇಲ್ಲಿ ನಾನು ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾಗ ಹಾಕಿದಾಗ ನೋಡಿ ಈ ರೀತಿ ಮೇಲೆ ಬರುತ್ತೆ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ನಾನು ಇವಾಗ ತುರಿದಿಕೊಂಡಿರೋಂಥ ಮರಗೆಣಸನ್ನ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಇದು ನೊರೆ ಜಾಸ್ತಿ ಬರುತ್ತೆ ನೋಡಿ ಈ ರೀತಿಯಾಗಿ. ಬಟ್ ಅದು ಅಂದ್ಕೊಂಡಂಗೆ ಕಾಣಿಸುತ್ತೆ, ಎಲ್ಲ ಒಂದಕ್ಕೊಂದು ಅಂಟಿದ ಹಾಗೆ. ಬಟ್ ಅದು ಫ್ರೈ ಆಗ್ತಾ ಆಗ್ತಾ ಎಲ್ಲ ಅದು ಬಿಡಿ ಬಿಡಿ ಆಗುತ್ತೆ. ಈಗ ನೋಡಿ ನೊರೆನೂ ಕಮ್ಮಿ ಆಯಿತು. ಇದು ಫ್ರೈ ಆಗ್ತಾ ಆಗ್ತಾ ಈ ಅಂಟಿರೋದೆಲ್ಲ ಅದೇ ಬಿಡಿ ಬಿಡಿಯಾಗಿ ಆಗುತ್ತೆ. ನೋಡಿ ಎಲ್ಲ ಬಿಡಿ ಬಿಡಿ ಆಯಿತು. ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ನೋಡಿ ಇದು ಗೋಲ್ಡನ್ ಕಲರ್ ಬಂದಿದೆ. ಇವಾಗ ಇದನ್ನು ನಾನು ಒಂದು ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ, ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ನಾನು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ನಿಮ್ಗೆ ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲಾನ ಹಾಕ್ಕೊಂಡು ಇಷ್ಟನ್ನು ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ಈ ರೀತಿ ತುರಿದು ಮಾಡೋದ್ರಿಂದ ಇದು ಸ್ವಲ್ಪ ನಮಗೆ ಸಾಫ್ಟ್ ಅನಿಸುತ್ತೆ, ಅಷ್ಟು ಗಟ್ಟಿ ಅನಿಸಲ್ಲ. ಅದೇ ನೀವು ಉದ್ದುದ್ದಕ್ಕೆ ಕಟ್ ಮಾಡಿದಾಗ ಅದು ಸ್ವಲ್ಪ ಗಟ್ಟಿ ಅನಿಸುತ್ತೆ. ನೀವು ಇದಕ್ಕೆ ಬೇಕಂದರೆ ಕಡಲೆ ಬೀಜ, ಬೆಳ್ಳುಳ್ಳಿ, ಮಿಕ್ಸ್ಚರ್ಗೆ ಏನೇನು ಹಾಕ್ತೀವೋ ಅದೆಲ್ಲನ ಆ್ಯಡ್ ಮಾಡ್ಕೊಬೋದು. ಮತ್ತು ಇದನ್ನು ಕಡಲೆಪುರಿಗೆ ನಾವು ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಮಿಕ್ಸ್ಚರ್ನ ಹಾಕ್ಕೊಂಡು ತಿಂದ ಹಾಗೆ ಅನಿಸುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ, ಎಣ್ಣೆ ಫ್ರೈ ಮಾಡಿಕೊಂಡಿರೋಂಥ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನಾನಿಲ್ಲಿ ಹಿಂಗೆ ಅಂದಾಗ ನೋಡಿ ಅದು ಹೇಗೆ ಪೀಸ್ ಪೀಸ್ ಆಗ್ತಿದೆ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank.